ಎಷ್ಟೊಂದು ದಿವಸ ಆಯ್ತು ಕಣಮ್ಮ ಅತ್ತೆರೂರಿಗೆ ಬಂದು. ನಾನಂತೂ ಒಂದು ವರ್ಷ 2 ವರ್ಷ ಆಯ್ತೇನಪ್ಪ. ಹ್ಞೂ, ಪಾಪ ದಿನ ಫೋನ್ ಮಾಡುತ್ತೆ, ಬರ್ರಿ ಬರ್ರಿ ಅಂತೇಳಿ. ಅದಕ್ಕೇನೆ ಇವತ್ತು ಬಂದೋಗೋಣ ಅಂತ ಬಂದಿದ್ದೀವಿ. ಇವತ್ತಿದ್ದು ನಾಳೆಗೆ ಹೋಗೋಣ ಬಾರಮ್ಮ. ಓ, ಏನಮ್ಮ ಮೀನಮ್ಮ, ಯಾವಾಗ ಬಂದ್ರಿ? ಈಗ ಯಾಕೆ ಈಗ ತಾನೇ ಬಸ್ ಇಳ್ದು ಇಲ್ಲಿ ನಿಂತ್ಕೊಂಡಿದ್ದೀನಿ. ನಮ್ಮ ಅಮ್ಮಣಿ ಯೋ ಸಂದಿನ ಆತು ಬಂದು ಅತ್ತೆರೂರಿಗೆ ಅಂತೇಳಿ ಮಾತಾಡ್ತಿದ್ಲು. ಚೆನ್ನಾಗಿದ್ರೇನಕ್ಕ? ಹ್ಞೂ, ಚೆನ್ನಾಗಿದ್ದೀವಮ್ಮ. ಹ್ಞೂ, ಯಾರು ಬಂದೆಲ್ಲ ಫೋನ್ ಮಾಡಿತ್ತೇನು? ಹ್ಞೂ, ಫೋನ್ ಮಾಡೋದು ದಿನ ನಾ ಬರ್ರಿ ಬರ್ರಿ ಅಂತೇಳಿ. ಅದಕ್ಕೆ ಅವ್ರ ಅಣ್ಣ ನಡಿಯ ಮತ್ತೆ ಇವತ್ತು ಹೋಗಿ ಬರೋಣ ಅಂತೇಳಿ, ಇವಳಿಗೂ ರಜೆ ಇತ್ತು, ಅದಕ್ಕೆ ಬಂದ್ವಿ. ಇವಳು ಹಾಸ್ಟ್ಲಾಗಿದ್ಲ, ಇವಾಗ ಅದಕ್ಕೇನೆ ಇನ್ನೇನು ಓದೋದೆಲ್ಲ ಮುಗೀತು, ಬಂದಿದ್ಲು. ಅದಕ್ಕೆ ಅತ್ತ ಬಂದ್ವಿ. ಮಾತಾಡ್ಸ್ಕೊಂಡು ಹೋಗೋಣ, ಯಾವಾಗಲೂ ಫೋನ್ ಮಾಡ್ತಾರೆ ಅಂತೇಳಿ ಅದಕ್ಕೆ ಬಂದಿದ್ದೀವಿ. ಎಲ್ಲರೂ ಚೆನ್ನಾಗಿದ್ರೇನಕ್ಕ? ಮೊಮ್ಮಕ್ಕಳು ಮಕ್ಕಳು ಎಲ್ಲನ? ಹ್ಞೂ, ಎಲ್ಲರೂ ಚೆನ್ನಾಗಿದ್ದಾರಮ್ಮ. ಇದ್ರು ಗೊಂಬೆಲಮ್ಮ, ಗೊಂಬೆಲಮ್ಮನ ಮಗಳು ಎಲ್ಲರೂ ಇದ್ದಾರೆ.
ಹ್ಞೂ, ಅವ್ರ ಮನೆಗೆ ಹೋಗೋದು. ನಮ್ಗೆ ಇನ್ಯಾರು ಇದ್ದಾರೆ? ಅಕ್ಕಯ್ಯ ತಂಗಿ ಎಲ್ಲ ಅವರೇ ನಮ್ಗೆ ಇವಾಗ. ಇನ್ನೇನು ನಾವು ರೀ ತಮ್ಮನ ಮನೇನ ಮರ್ತ್ಕೊಂಡಿದ್ದೀವಿ ಆಲೇನೆ.
ಇದ್ದಾಳಪ್ಪ, ಅವಳು ಹೊರಗಿದ್ಲು. ಇವಾಗ ಏನೋ ಲಾಶಿ ಹೋದ್ರೆ ನೋಡಿ ನಮ್ಮ ಮನೆಗೆ ಬಂದಿಲ್ಲ ಅಂತೇಳಿ ಯೋಟ್ ನೋದ್ಕಂತಾಳ. ಹೋಗ್ರಿ, ಅಲ್ಲ ಇದ್ದಾಳು ಹೊರಗೆ ಕೂತ್ಕೊಂಡಿದ್ಲು. ಏ, ಏನೋ ಅನ್ಕೊಂಬ್ಳ್, ನಾವೇನು ಅವಳ ಮನೆಗೆ ಹೋಗಲ್ಲ, ನಾವು ಆಲೇನ ಅವಳನ್ನ ಬಿಟ್ಟಾಕಿದೀವಿ. ಏನು ಕಷ್ಟಕ್ಕಲ್ಲ ಸುಖಕ್ಕಲ್ಲ ಎಷ್ಟೊಂದು ಅವಾಗ ಮಸ್ತಾಗಿತ್ತು. ನಮ್ಮ ಮನೆಗೆ ಚೆನ್ನಾಗಿಲ್ದಲೆ ನಾವೆಲ್ಲ ಆಸ್ಪತ್ರೆ ಸೇರಿಸಿ ಏಟೋ ದುಡ್ಡು ಕೇಳಿರು ಅಯ್ಯೋ 1 ರೂಪಾಯಿ ದುಡ್ಡು ಕೇಳಲಿಲ್ಲ, ಯಾವಾಗ ಕೊಡಲಿಲ್ಲ. ಆವಾಗ ಮಾತು ಬಿಟ್ಟಿದ್ದು ನಾವು ಇನ್ನೂವರೆಗೂ ಅವಳನ್ನ ಮಾತಾಡ್ಸಕ್ಕೆ ಹೋಗಿಲ್ಲ. ಏನೋ ಅನ್ಕೊಂಬ್ಲಿಲ್ಲ, ನಾವೇನು ಹೋಗಲ್ಲ ಅವಳ ಮನೆಗೆ. ಅವಳು ನಮ್ಮನ್ನು ಕರೆಯೋದು ಇಲ್ಲ, ನಾವು ಅವಳ ಮನೆಗೆ ಬರೋದು ಇಲ್ಲ, ಅವಳು ನಮ್ಮ ಮನೆಗೆ ಬರೋದು ಬೇಡ. ನಾವು ಆಲೆ ಎಲ್ಲ ಬಿಟ್ಟಾಕ್ಬಿಟ್ಟಿದೀವಿ, ಅವಳ ಬಗ್ಗೆ ತಲೆನೇ ಕೆಡ್ಸ್ಕೊಂಬಕ್ ಹೋಗಲ್ಲ. ಬರ್ರಿ, ಕಾಫಿನ ಕುಡ್ದು ಬರೀರಿ, ನಮ್ಮ ಅಂತಕ್ಕೆ ಹೋಗೋಣ.
ಏ ಬೇಡ ಕಣ ಯಾಕ. ಹ್ಞೂ, ಹೋಗಿ ಬರ್ತೀವಿ ತಡಿ ಮಂತಕ್ಕೆ ಹೋಗಿ ಅಲ್ಲಿ ಇರ್ತೀವಿ ಇರ್ತೀವಿ ಇವತ್ತು. ಇವತ್ತು ನಾಳೆ ಇದ್ದು ನಾಡ್ದು ಹೋಗ್ತೀವಿ. ಒಂದಿನ ಇದ್ದಾಗ ನಮ್ಮ ತಲೆ ಬಂದಿದ್ದೀವಿ, ಬತ್ತೀವಿ ಹೇಳು, ಆಮೇಲೆ ಬತ್ತೀವಿ.
ಹ್ಞೂ, ಸರಿಯಪ್ಪ, ಆಯ್ತು ಹೇಳು.
ಹಿಂಗೆ ಹೋಗೋಣ ನಡೀರಿ. ಅಲ್ಲಸಿ ಏನು ಬೇಡ, ಹಿಂಗೆ ರೀತಮ್ಮನ ಮನೆ ಮುಂದೆ ಹಸಿನೇ ಹೋಗೋಣ ನಡಿ. ನೋಡು ಉರ್ಕಂಬ್ಲೇಳು.
ಯೋಟು ಏನೋ ಇವ ರೀತ. ನಮ್ಮ ಮನೆಗೆ ಬರ್ಲಿಲ್ಲ ನೋಡಿ ನನ್ನ ತಮ್ಮ ಬಂದಾನು ಅಂತ ಹೇಳಿ ಯೋಟು ಕಂತಾಳ. ಅಲ್ಲ ಕಣ ಪಾಪ, ನೀನು ಮನೆ ಬರ್ದಂಗೆ ಎತ್ತೋಗಿದ್ದೆ ರಾತ್ರಿ. ಹಾಂ, ನಾವು ಏಳ ತಿಂತಕ್ಕ ನೋಡಿ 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 ಕೊನೆಗೆ ರೋಸಿ ನಾನು ನಿಮ್ಮಪ್ಪ ಸುಮ್ಮನೆ ಅದೇ ಮನೆ ಕೆಂಡ್ವಿ.
ಏ ಅಲ್ಲೆಲ್ಲ ನನ್ನ ಫ್ರೆಂಡ್ ಮಂತಕ್ಕೆ ಹೋದೆ ಕಣಮ್ಮ, ಅಲ್ಲೇನೆ ಊಟ ಮಾಡ್ಕೊಂಡು ಸುಮ್ಮನೆ ಅಲ್ಲೇ ಮನಿಕೊಂಡು ಇನ್ನೇನು ಮಾಡೋಣ. ಮನೆಯಾಗೇನೆ ಹೆಂಡ್ತಿನೇ ಮಕ್ಕಳೇ ನನಗೆ ಮನೆಗೆ ಬರೋಕ್ಕೆ ಯಾರೂ ಇಲ್ಲ. ಅದಕ್ಕೆ ಅತ್ತ ಸುಮ್ಮನೆ ಮನಿಕೊಂಡೆ ಅಲ್ಲೇನೆ.
ಪಾಪ, ನೀನು ಅವಳ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಸುಮ್ಮನೆ ನೀನು ಏನೋ ತಲೆ ಕೆಡ್ಸ್ಕೊಂಬಂಗೆ ಸುಮ್ಮನೆ ಇರೋದು ಕಲಿ. ನಿನಗೆ ಒಳ್ಳೆ ಹೆಣ್ಣು ನೋಡಿ ನಾನೆಲ್ಲ ಮುದ್ದೆ ಮಾಡ್ತೀನಿ ಒಂದು 2 ದಿನ. ಒಂದು ವರ್ಷ ಅಂಬ ಹಂಗೆ ಆಗ್ಬಿಟ್ರೆ ಯಾರಾದರೂ ಕೊಟ್ಟೆ ಕೊಡ್ತಾರೆ. ಮಳೆ ಚೆನ್ನಾಗಿ ಬಂದಿರಂಗೈತಿ ಇಲ್ಲೂ. ನಮ್ಮೂರಾಗ ಮೊನ್ನೆ ಸೆನಕ್ ಬಂದ್ ಕಣಪ್ಪ, ಇಲ್ಲ ಸೆನಕ್ ಬಂದೈತೆ ಅಲ್ಲಿ.
ಹ್ಞೂ, ಚೆನ್ನಾಗಿ ಬಂದೈತೆ ಹೇಳಿ ಇಲ್ಲೂ. ಇನ್ನೇನು ಅದಕ್ಕೆ ನಮ್ಗೆ ಬೆಲ್ಲ ಎಲ್ಗೂ ಹೋಗಲ್ಲ, ಮಳೆ ಬಂದೈತೆ ಬರ್ರಿ ಬರ್ರಿ ಅಂತ. ಅದಕ್ಕೆ ಫೋನ್ ಮಾಡೋದು ಆಗ್ಲಲ್ಲ. ಮಳೆ ಬಂದೈತೆ, ಎಲ್ಲೂ ಹೋಗಲ್ಲ, ಏನೂ ಬದುಕಿಲ್ಲ, ಬರ್ರಿ ಬರ್ರಿ ಅಂತ. ಹಾಗಳಮ್ಮ, ನಿನ್ನ ತಮ್ಮನು ತಮ್ಮನ ಹೆಂಡತಿ ತಮ್ಮನ ಮಗಳು ಎಲ್ಲರೂ ಬರ್ತಾ ಇದ್ದಾರೆ ಅಲ್ಲಿ ನೋಡಲ್ಲಿ.
ನಾನು ಅವಾಗ ಬಂದಾಗ ಆವಾಗಲೇ ಒಂಥರ ಇತ್ತು ಕಣಮ್ಮ ಇಲ್ಲಿ.
ಇವಾಗಲೇ ಒಂಥರ ಐತೆ. ಅಲ್ಲಿ 2 ವರ್ಷ ಆತಲ್ಲ ಅದಕ್ಕೆ. ಹ್ಞೂ ಯಮ್ಮ, ದಿನ ದಿನಕ್ಕೂ ದಿನ ದಿನಕ್ಕೂ ಬದಲಾಗ್ತಿರುತ್ತೆ. ಅಲ್ಲಿ ಆ ಕಡೆಗೆ ದಾರಿ ಇತ್ತವಾಗ, ಅಲ್ಲಿ ಇವಾಗ ಅವ್ರು ಯಾರ ನಮ್ಮದು ದಾರಿ ಅಂತೇಳಿ ದಾರಿಗೆಲ್ಲ ಇವಾಗ ಅವರೆಲ್ಲ ಮನೆ ಕಟ್ಕೊಂಡು ಅವ್ರದಂತ ದಾರಿನ ಇವಾಗ ಇಲ್ಲಿ ಓಡಾಡಕ್ಕೆ ಇತ್ಲಾಗೆ ದಾರಿ ಮಾಡ್ಯಾರ. ಹ್ಞೂ, ನಿಮ್ಮ ಅತ್ತೆರ್ದ ಹೊಸ ಮನೆ ನೀನು ನೋಡಿಲ್ಲ. ಹ್ಞೂ, ನೀನು ಹೊಸ ಮಂತಕ್ಕೆ ಹೋಗಿಲ್ಲ ಹೇಳ, ಅಲ್ಲ ಹಳೆ ಮಂತಕ್ಕೆ ಹೋಗಿದ್ಯಾ, ಇಲ್ಲಿ ಹೊಸ ಮಂತಕ್ಕೆ ಹೋಗಿಲ್ಲ. ಅದು ನಿಮ್ಮ ಅತ್ತೆರ್ ಇವಾಗ ಹೊಸ ಮನೆ ತಾಂಡವ್ರು ಇಲ್ಲಿ. ಹ್ಞೂ, ಹೊಸ ಮನೆನ ದುಡ್ಡು ಕೊಟ್ಟು ಕಟ್ಟಿರೋ ಅಂಥ ಮನೆನೇ ಹೊಸ ಮನೆನೇ ತಕೊಂಡಿದ್ದಾರೆ. ಹ್ಞೂ, ನಾನು ನೋಡಿಲ್ಲ. ಅದೇ ವೀಡಿಯೋ ಕಾಲ್ ಮಾಡಿತ್ತು ಅನಿಯಕ್ಕ, ಅವಾಗ ನೋಡಿದ್ದೆ. ಹ್ಞೂ, ಅವಾಗ ನೋಡಿದ್ದೇನೆ, ನಾನು ತಿರ್ಗಾ ನೋಡೇ ಇಲ್ಲ. ಹ್ಞೂ, ಅದಕ್ಕೆ ನಾನು ಇವಾಗ ಅವ್ರ ಮನೆ ನೋಡ್ಬೇಕಂತಲೇ ಬಂದೆ. ನೋಡು, ಇಲ್ಲೇ ಎದ್ರಿ ನಿಂತ್ಕೊಂಡ್ರು ಚೆನ್ನಾಗಿದ್ಯಾನಮ್ಮ ಅಂತ ಒಂದು ಮಾತು ಕೇಳಂಗಿಲ್ಲ, ಹಂಗೆ ಹೋಗ್ತಾ ಇದ್ದಾರೆ. ಹ್ಞೂ, ಅವಳೊಬ್ಳೆ ಅಕ್ಕ ಗೆಳೆಯ, ನಾನೇನು ಅಕ್ಕ ಎಲ್ಲ ಇವನಿಗೆ. ಹ್ಞೂ, ಇಂಥ ತಮ್ಮ ಇದ್ರು ಒಂದೇ, ಇಲ್ದಿದ್ರು ಒಂದೇ.
ಈ ಹುಡುಗಿ ಯಾರಮ್ಮ? ಮಾಮನ ಮಗಳೇ? ನಾನು ನೋಡೇ ಇಲ್ಲ ಕಣಮ್ಮ.
ಹ್ಞೂ, ಅವಳೇನಿ. ಹ್ಞೂ, ಯಮಶ್ರೀ ಅಂತೇಳಿ ಅವಳನ್ನ ಯಮ ಯಮ ಅಂತ ಕರೀತಾರೆ. ಹ್ಞೂ, ನೋಡು, ಅವಳು ಇವಾಗ ಬಂದವಳೆ. ಹ್ಞೂ, ಅಲ್ಲ ನೋಡು, ಅವಳನ ಆಗಲಿ ಅತ್ತೆ ಚೆನ್ನಾಗಿ ಇದ್ಯಾನ ಅತ್ತೆ ಅಂತ ಹೇಳಿ ಒಂದು ಮಾತು ಕೇಳಂಗಿಲ್ಲ. ಹ್ಞೂ, ಹಂಗೆ ಹೋಗ್ತಾ ಇದ್ದಾಳೆ. ಇಲ್ಲೇ ನಡಿಯಮ್ಮ, ಇತ್ಲಾಗೆ ನಡಿ. ಹ್ಞೂ, ಇತ್ಲಾಗಿರೋದು. ನೀನು ಹಳೆ ಮನೆ ನೋಡಿದ್ಯಾ? ಹಳೆ ಮನೆಯಾಗ ಯಾರೋ ಇಲ್ವೇನಪ್ಪ ಇವಾಗ ಅಲ್ಲಿ? ಹ್ಞೂ, ಗೊಂಬೆಲ ಮರೇನು ಹೆಂಗೆ ಏನು ಬಾಡಿಗೆ ಗಿಡಿಗೆ ಕೊಟ್ಟವ್ರೆ ಏನೋ ಗೊಂಬೆಲಕ್ಕರು.
ಏ ಹೆಂಗಪ್ಪ ಗೊತ್ತಿಲ್ಲ, ಅದನ್ನೆಲ್ಲ ಕೇಳಿಲ್ಲ. ಯಾರಿದ್ದಾರೋ ಯಾರಿಲ್ವೋ. ಹ್ಞೂ, ಅದು ಹಳೆ ಮನೆ ಅಲ್ಲ, ಕೊಟ್ಟಿರೋಕ್ಕಿಲ್ಲ ಸಾಮಾನ್ಯ. ಹ್ಞೂ, ಬರ್ರಿ ಹೋಗೋಣ. ನೋಡಮ್ಮ, ಒಂದು ಮಾತು ಮಾತಾಡ್ಸಲ್ಲ ನಿನ್ನ. ಅಲ್ಲ ನೋಡು, ತಮ್ಮ ತಮ್ಮ ಅಂತೇಳಿ ನೀನು ಎಷ್ಟು ಆಸೆ ಪಡ್ತಿದ್ದೆ, ಇವಾಗ ನೋಡಿ ನಿನಗೆ ನಿನ್ನ ತಮ್ಮನೂ ಬೆಲೆ ಕೊಡ್ದಂಗೆ ಆಗ್ಬಿಟ್ಟ.
ಮಾತಾಡಿಸ್ಲಿಲ್ಲ ಅಂದ್ರೆ ಬಿಡು ಪಾಪ. ಹ್ಞೂ, ಏನು ಏನು ಹಂಗೇನೆ, ನಾವೇನು ಮಾತಾಡ್ಸಕ್ಕೆ ಹೋಗಲ್ಲ.
ಅಮ್ಮ, ನೀನು ಇನ್ಮೇಲೆ ಮಾತಾಡಿಸ್ಕೊಂಡಿರಮ್ಮ. ಆ ಹುಡುಗಿ ನೋಡಲ್ಲಿ ಸಖತ್ತಾಗ ಇದ್ದಾಳೆ. ಹ್ಞೂ, ಮಾವನ ಮಗಳಲ್ಲ, ಅದಕ್ಕೆ ಮದುವೆ ಆಗ್ಬೋದು. ಹ್ಞೂ, ಹಂಗೆ ನೀನು ಬೇರೆ ಕಡೆಗೆ ಹೆಣ್ಣು ಹುಡ್ಕೋ ಅಂತ ಅವಶ್ಯಕತೆನೇ ಇರಲ್ಲ. ಅದಕ್ಕೇ ಮಾತಾಡಿಸ್ಕೊಂಡು ಚೆನ್ನಾಗಿರಮ್ಮ, ನೀನೇ ಮಾತಾಡಿಸ್ಬೇಕು ತಾನೇ.
ಕಣು, ಅದು ಸರಿ. ನೀನಿ ಹ್ಞೂ ಸೆನಕ್ಕ ಇದ್ದಾಳೆ, ಕೇಳ್ಬೋದಲ್ಲಿ. ಏನಿವಾಗ ಗೊಂಬೆಲಾರ್ ಮನೆಗೆ ಬಿಡಪ್ಪ, ಅವಳ ಮನೆಗೆ ಕೊಡ್ತಾಳೆ ಎಂಬಕ ಅವಳ ಮನೆಯಾಗ ಏನು ಗಂಡಿಲ್ಲ ಏನಿಲ್ಲ. ಹಾಂ, ನಮ್ಮ ಮನೆಗೆ ಕೊಡ್ತಾಳೆ, ಕೇಳೋದೇ ಒಳ್ಳೇದಲ್ಲಿ. ಹ್ಞೂ, ಇವಾಗ ನಾನೇ ಮಾತಾಡ್ಸ್ಕೋಬೇಕಷ್ಟೇನೆ. ಏನಂದ್ರಮ್ಮ, ನಿನ್ನ ತಮ್ಮ, ತಮ್ಮನ ಹೆಂಡತಿ, ತಮ್ಮನ ಮಗಳು ಎಲ್ಲ ಬಂದರು. ಹ್ಞೂ, ಬಂದರು ಕಣಕ್ಕ, ಇಲ್ಲೇ ನಿಂತ್ಕೊಂಡಿದೀವಿ ನಾನು ನಮ್ಮ ಹುಡ್ಗ. ಹ್ಞೂ, ಒಂದು ಮಾತು ಮಾತಾಡಿಸ್ಲಿಲ್ಲ, ನಾನು ಮಾತಾಡಿಸ್ಲಿಲ್ಲ. ಅದಕ್ಕೆ ನಮ್ಮ ಹುಡ್ಗ ನೀನೇ ಕರಿಬೇಕಾಯ್ತು ಕಣಮ್ಮ ಅಂತೇಳಿ ಹೇಳ್ತಾ ಇದ್ದಾನೆ. ಹ್ಞೂ, ಹುಡುಗಿ ಸೆನಕ ಇದ್ದಾಳೆ, ಮದುವೆ ಮಾಡ್ಕೋಬೋದು ಅಂತ. ಮತ್ತೆ ನೀನೇ ಮಾತಾಡಿಸ್ಬೇಕಾ ಬೇಡವ? ಹ್ಞೂ, ಸೆನಕ ಇದ್ದಾಳೆ ಕಣಿ ಹುಡುಗಿ, ನಾಳೆ ಮದುವೆ ವಯಸ್ಸಿಗೆ ಬಂದವಳೆ. ಹೆಂಗುನು ಇವಾಗ ನಿನ್ನ ಬಗ್ಗೆ ಬೇರೆ ಮದುವೆ ಮಾಡ್ಬೇಕು ಅಂತೇಳಿ ನೋಡ್ತಾ ಇದೆಯಲ್ಲ, ಅದಕ್ಕೆ ಅತ್ತ ಸುಮ್ಮನೆ ಮಾಡ್ಕೋಬೋದು. ಹ್ಞೂ, ಅಲ್ಲ ಏನು ಗೊಂಬೆಲಮ್ಮರ ಮನೆಗೆ ಬಿಡು, ಅವಳ್ತ ಸೆನಕ ಇದ್ದಾಳೆ, ಅವ್ರ ಮನೆಗೆ ಕೊಡ್ತಾಳೆ ಎಂಬಕ್ಕೇನು ಅವ್ರ ಮನೆಗೇನು ಗಂಡಿಲ್ಲ ಎಂಥದ್ದಿಲ್ಲ. ಹ್ಞೂ, ಕೊಡ್ತಾಳೆ. ಹ್ಞೂ, ಏನ ಕೊಡ್ತಾನೆ ಕೇಳಿರಿ. ಹ್ಞೂ, ನಮ್ಮ ಅಕ್ಕನ ಮಗುಗೆ ಅಂತೇಳಿ ಕೊಟ್ಟರು ಕೊಡ್ಬೋದು. ಹ್ಞೂ, ಅದಕ್ಕೇನೆ ನೀನು ಕೇಳೋದಂತೆ ಕೇಳ್ಬೇಕು, ನೀನೇ ಮಾತಾಡಿಸ್ಬೇಕಿಲ್ಲ. ಹ್ಞೂ, ಹೆಣ್ಣೈತೆ ಅಂದಮೇಲೆ ನಾವೇ ಮಾತಾಡ್ಸ್ಕೊಂಡು ಹೋಗ್ಬೇಕಮ್ಮ. ಹ್ಞೂ, ಮಾತಾಡಿಸ್ಬೇಕಾಯ್ತು, ನನಗೆ ಅದು ನೆನಪೇ ಬರಲಿಲ್ಲ, ನಮ್ಮ ಹುಡುಗಿ ಹೇಳ್ದಾಗ ಗೊತ್ತಾಯ್ತು.
ನಾನು ಹುಡುಗಿ ಮೇಲೆ ಕಣ್ಣು ಹಾಕಿದ್ದೀನಿ. ಇನ್ನು ಆ ಹುಡುಗಿನ ಏನಾದರೂ ಮಾಡಿ ಬೀಳಿಸ್ಕೋಬೇಕು.
ಹ್ಞೂ ಮತ್ತೆ ಬಂದವಳೆ ಒಂದು 2 ದಿನ ಇರ್ತಾಳ ಏನೋ. ಇಲ್ಲೇ ಇರ್ತಾಳೆ ಅಂತ ಏನೋ ಮಾತಾಡ್ಕೊಂಡು ಹೋಗ್ತಿದ್ರು. ಒಂದು 2 ದಿನ ಇರಮ್ಮ ಅಂತ ಹೇಳಿ ಏನೋ ಹೇಳ್ತಿದ್ರಮ್ಮ. ಏನೋ ಇದ್ರು ಇರ್ಬೋದೇನೋ. ಎಲ್ಲಂದ್ರೂ ಹಿಂಗೆಲ್ಲನ ಬಂದಾಗ ಮಾತಾಡ್ಸ್ರಿ. ಹೆಣ್ಣೈತೆ ಅಂದಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ? ನೀವೇ ಮಾತಾಡ್ಸ್ಕೊಂಡು ಹೋಗ್ಬೇಕು. ಹುಡುಗಿ ಸೆನಕೈತಮ್ಮ. ನೋಡೋಕ್ಕೂ ಸೆನಕೈತಿ. ಹೆಂಗತ್ತ ನೀನು ಬಿಟ್ಟೋದಾಳಿದ್ರಿ ಸರಿಯಾಗಿ ಅವಳಿಗೆ ಎದ್ಬದ್ದಂಗೆ ಮದುವೆ ಮಾಡ್ಬೋದು. ಒಳ್ಳೆ ಹುಡುಗಿ ಸಿಕ್ತು ಅಂತ ಅನ್ಕೋಬೇಕು. ನನಗೂ ಕೇಳೋ ಅಧಿಕಾರ ಐತೆ. ಏನು ತವ್ರ ಮನೆ ಏನು, ಹೋಗಿ ಕೇಳ್ತೀನಿ. ಏನು ಕೇಳ್ದೆ ಏನು, ನನಗೂ ಅಧಿಕಾರ ಐತೆ, ಹೋಗಿ ಕೇಳಕ್ಕೆ ಕೇಳ್ತೀನಿ. ಅಮ್ಮನ ಕರ್ಕೊಂಡು ಹೋಗಿ. ಒಟ್ಟಿನಲ್ಲಿ ಇವಾಗ ನಾನು ಮಾತಾಡಿಸ್ಬೇಕಾಯ್ತು, ಆಮೇಲೆ ಮಾತಾಡಿಸ್ತೀನಿ ಹೇಳಿ. ಬಂದವ್ರು ಮೇಲೆ ನಾನೇ ಹೋಗಿ ಕರ್ದು ಬರ್ತೀನಿ. ಯಾವ ಥರ ಮಾಡಿ ಕೋಳಿ ಸಾರು, ಯಾವ ಥರನ ಕೋಳಿ ಸಾರು ಮಾಡೀನಿ ಅಂತೇಳಿ ಉಂಬಕ್ಕೆ ಕರ್ಕೊಂಬರ್ತೀನಿ. ಕರಿತೀನಿ.
ಸರಿ ಆಯ್ತು ಹೇಳಮ್ಮ, ಹೋಗಿ ಚಿಕನ್ ಏನಾನ ಕಟ್ ಮಾಡಿಸ್ಕೊಂಬತ್ತೀನಿ, ಮಾಡಿ ಮನೆಗೆ ಕರಿಮಂತೆ. ಊಟಕ್ಕೆ ಹೆಂಗೂ ಬಂದವರಲ್ಲ ಅದಕ್ಕೆ. ನಾನು ನೀವು ಹೋಗಿದ್ದ ನೋಡಲಿಲ್ಲ ನಾನು. ನಮ್ಮ ಮುಂದೆ ಬಂದರು ಸುಮ್ಕಿದ್ದೆ ಅಂತಂದರೆ ನೋಡಲಿಲ್ಲ. ಅದಕ್ಕೆ ನಮ್ಮ ಹುಡುಗ ನೋಡಿದ್ನಂತೆ, ಅದಕ್ಕೆ ಮಾಮಾರು ಬಂದವ್ರೆ ಅಂತೇಳಿ ಕೋಳಿ ತಂದ ಅಂತೇಳಿ ಕರೆದ್ರು ಬರ್ತಾರೆ.
ಅಂತೇಳಿ ತಗೊಂಬರೋಗಿ ಹೋಗು. ಮಾಡೋಣ, ಮಾಡಿ ಕರಿಯೋಕ್ಕಾಗುತ್ತೆ. ಎಣ್ಣೈತೆ ಅಂದಮೇಲೆ ನಾವೇ ಹೋಗಿ ಕರಿಬೇಕು. ಹುಡುಗಿ ಸೆನಕೈತಿ, ಕಡಿಕಂತೂ ಬಿಡ್ಬೇಡ ರೀತಮ್ಮ. ನೀನು ಏನಾದರೂ ಮಾಡಿ ಮಾಡ್ಕೊಂಬತ್ ಕಲಿ. ಸರಿ ಆಯ್ತು ಹೇಳಕ್ಕ. ನಾನು ಅದಕ್ಕೆ ಬಂದವರಲ್ಲ, ಅವಳಿನ್ನ ಇವತ್ತು ಮಾಡಲ್ವೇನ ಕೋಳಿ ಸಾರ, ಅದಕ್ಕೆ ನಾನೇ ಮಾಡಿ ಕರಿತೀನಿ. ಬಾ, ನೀರುಳ್ಳಿ ಬೆಳ್ಳುಳ್ಳಿ ಎಲ್ಲನ ಹಂಗೆ ಒಂದಿಸ್ಕೊಂಬ್ತೀನಿ. ನಮ್ಮ ಹುಡುಗ ಕೋಳಿ ಕಟ್ ಮಾಡ್ಸ್ಕೊಂಬರಕ್ಕೆ ಹೋಗ್ಯವನಿ. ಎಣ್ಣೆ ಐತೆ ಅಂದಮೇಲೆ ಏನು ಮಾಡೋಕ್ಕಾಗುತ್ತೆ? ಒಂದಿಟ್ಟು ಬೆಸ್ಕೋಬೇಕು ನೋಡಿ. ಸುಲ್ಕೊಂಡು ಮಾಡ್ಕೊ ಹೋಗಿ. ನಾನು ಮಂತಕ್ಕೆ ಹೋಗ್ತೀನಿ, ಅಲ್ಲಿ ಸಿಂದಮ್ಮನ ಮಂತಕ್ಕೆ ಹೋಗ್ತೀನಿ. ಗೊತ್ತಕೈತೆ ಅದಕ್ಕಾಗಿ ನೋಡಿ ಸೆನಕ್ಕಿಲ್ಲ ಅದಕ್ಕೆ. ಸರಿ ಆಯ್ತು ಹೋಗಿ. ಮಾತಾಡಿಸ್ಬೇಕಾಗಿತ್ತು, ಎಂಥ ಕೆಲಸ ಮಾಡ್ಕೊಂಡು ಅವನೇ ಮಾತಾಡಿಸ್ಲಿ ಅಂತ ನಾನು ಸುಮ್ಕಿದ್ದೆ. ಇಲ್ಲ ಸಿನಿ ಹೋದ ಮಾತಾಡಿಸ್ಲಿಲ್ಲ ನೋಡು ನನ್ನ ತಮ್ಮ ತಮ್ಮ ಹೆಂಡ್ತಿ ಅಂತ ನನಗೆ ಸಿಟ್ಟು. ಇನ್ನೇನು ಮಾಡೋಕ್ಕಾಗುತ್ತೆ ಇವಾಗ? ಎಣ್ಣೆ ಮನೆಯಾಗ ಅಂದಮೇಲೆ ನಾನೇ ಮಾತಾಡ್ಸ್ಕೊಂಡು ಹೋಗ್ಬೇಕಷ್ಟೇ. ರೆಡಿ ಮಾಡ್ಕೊಂಡು ಅಪ್ಪನ ಖಾರ ಪಾರ ರುಬ್ಕೊಂಡು ಎಲ್ಲ ಮಾಡಿ. ಅವಳು ಮನೆ ತಾಗಿದ್ಲಮ್ಮ, ನಾವೇನು ಮಾತಾಡ್ಸಕ್ಕೆ ಹೋಗ್ಲಿಲ್ಲ. ಸುಮ್ಮನೆ ಅದೇ ಬಂದ್ಬಿಟ್ವಿ, ಯಾಕೆ ಮಾತಾಡಕ್ಕೆ ಹೋಗ್ಲಿಲ್ಲ ನಾವೇನು.
ಓ, ಸಿಟ್ಟು ಮಾಡ್ಕೊಂಡಿರ್ತೈತೆ. ನೋಡಿ ನಾನು ಮಾತಾಡಿಸ್ಲಿಲ್ವಲ್ಲ, ಇಲ್ಲ ಶಿನೇ ಹೋದ್ರು ನಮ್ಮ ಮನೆಗೆ ಬರ್ಲಿಲ್ವಲ್ಲ ಅಂತ ಸಿಟ್ಟು ಮಾಡ್ಕೊಂಡಿರ್ತಾಳೆ.
ಏ ಮಾಡ್ಕೊಂಬ್ಲ ಬಿಡಪ್ಪ. ನೀನು ಯಾಕೆ ತಲೆ ಕೆಡ್ಸ್ಕೊಂಬಕ್ ಹೋಗ್ತೀಯ? ಯಾಕೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಸುಮ್ಮನೆ ನೀನು ಚೆನ್ನಾಕೆ ಹುಡುಗರು ನೋಡ್ಕೊಂಡು ಚೆನ್ನಾಗಿರೋದ್ ಕಲಿ ಅಷ್ಟೇ. ಅದೇ ಭಾನುವಾರ ಬರ್ರಿ ಅಂತೇಳಿ ಹೇಳವ್ರೆ, ನಾವು ಅವ್ರ ಮನೆಗೆ ಹೋಗಿ ನೋಡ್ಕೊಂಬರೋಣ ಅಂತ. ಒಳ್ಳೆಯವರು, ಅದಕ್ಕೆ ಬಂದು ಬರ್ರಿ ನೀವು ಒಂದ್ಸತಿ ಬಂದು ಆಮೇಲೆ ಮದುವೆ ಡೇಟ್ ನೋಡಿ ಫಿಕ್ಸ್ ಮಾಡೋಣ ಅಂತೇಳಿ ಹೇಳಿದ್ದಾರೆ. ಅದಕ್ಕೆ ಹೋಗಿ ನೋಡ್ಕೊಂಡು ಫಿಕ್ಸ್ ಮಾಡೋಣ.
ಸರಿ ಆಯ್ತು ಹೇಳು. ಇರ್ತಾರೆ, ಇವ್ರನ್ನೇ ಕರ್ಕೊಂಡು ಹೋಗು. ನಾನು ನಾಳೆಗೆ ಹೋಗ್ತೀನಿ.
ಏ ಇರು, ನೀನು ತಮ್ಮಾಗಿ ನೀನು ಬರ್ಬೇಕು. ನಾನು ಅಪ್ಪ ಅಮ್ಮಿಗೂ ಹೇಳ್ದೆ ಬರ್ರಿ ಅಂತೇಳಿ.
ಅವ್ರ ಅತ್ತೆನೇ ಇಲ್ಲ, ಅವರೇ ಬರ್ತಾರೆ ಅಂತ ಅಂತೂ ತೀರಾ ಅಪ್ಪ ಅಮ್ಮ ಇರ್ತಾರೆ ನೋಡ್ಕೊಂತಾರಲ್ಲಿ. ಇರ್ರಿ. 2 ದಿನ ಇದ್ದು ನಾಡ್ದು ಭಾನುವಾರ ದಿನ ಹೋಗಿ ಬೆಳಗ್ಗೆಲೇನೆ ಹೋಗಿ ನೋಡ್ಕೊಂಬಂದು ಸೋಮವಾರ ದಿನ ಹೋಗಿರಂತೆ. 2 ದಿನ ಇದ್ದು ಹೋಗಿರಂತೆ. ಹೆಂಗೋನು ಏಮನ ಬಂದವಳತ್ತ, 2 ದಿನ ಇರ್ತಾಳೆ ಅವಳು. ಏ ರಜಾ ಐತಂತೆ, ಓದೋದು ಮುಗ್ದೈತಂತೆ, ಒಂದು 15 ದಿನ ಇರ್ತಾಳೆ ಹೇಳು. ಒಂದು 15 ದಿನ 20 ದಿನ ಇರಲಿ ಇಲ್ಲೇನು. <laughs> ಸರಿ ಆಯ್ತು ಹೇಳು ಅನ್ಯಾಕ, ಇರ್ತೀನಿ, ಇರ್ಬೇಕಂತಲೇ ಬಂದಿದ್ದೀನಿ. ಮನೆ ಅಂತೂ ತುಂಬ ಚೆನ್ನಾಗೈತೆ. ನಾನು ಅಲ್ಲೇ ಹಳೆ ಮನೆಯಾಗಿದ್ದಾಗ ಬಂದಿದ್ದೇನೆ, ಇಲ್ಲಿ ಹೊಸ ಮನೆಗಿದ್ದಾಗ ಬಂದಿರಲಿಲ್ಲ. ಅದಕ್ಕೆ ನನಗಂತೂ ಎಷ್ಟೊತ್ತಿಗೆ ಬರ್ತೀನೋ ಎಷ್ಟೊತ್ತಿಗೆ ನೋಡ್ತೀನಿ. ಅಮ್ಮ ಹೇಳದ ದಿನಾನ ಅನ್ಯಾಕ ಮತ್ತೆ ವೀಡಿಯೋ ಕಾಲ್ ಮಾಡಿ ತೋರಿಸಿಟ್ಟ ಮನೇನೆಲ್ಲನ. ನನಗೂ ಹೊಸ ಮನೆ, ನಮ್ಮ ಅತ್ತೆ ಹೊಸ ಮನೆಯಾಗಿದ್ದಾರೆ, ಎಷ್ಟೊತ್ತಿಗೆ ಬರ್ತೀನೋ ಅಂತ ನನಗೂ ಹಂಗೆ ಅನ್ಸೋದು. ಹ್ಞೂ ಇವಳು ಅಯ್ಯೋ ಅತ್ತೆ ರಸ ಮನೆ ತಗೊಂಡವ್ರೆ, ಅತ್ತೆ ರಸ ಮನೆ ತಗೊಂಡವ್ರೆ. ಅವನು ಕರೆದ್ವಮ್ಮ, ಹ್ಞೂ ಬಾರಪ್ಪ ಬಾರಪ್ಪ ಅಂತ. ಅವನು ಏ ಹೋಗ ಮತ್ತು ನಂಗೆ ಬರಲ್ಲ ಅಂತ. ನಮ್ಮ ಹುಡ್ಗಂತೂ ಎಲ್ಲೆಲ್ಲಿಗೂ ಬರಲ್ಲ. ಹ್ಞೂ ರೀ ತಮ್ಮಿದ್ದಂಗೆ ಅದೊಂದಿಟ್ಟು. ಹ್ಞೂ ಅವಳು ರೀತಿ ಇದ್ದಂಗೆ <laughs> ಅವನು ಬರೋದೇ ಇಲ್ಲ. ನಾನು ಯೋಸ್ಪಟ್ಟು ಫೋನ್ ಮಾಡ್ದಂಗೆಲ್ಲನ ಕರಿತೀನಿ, ಅವ್ನು ಬರ್ತೀನಿ ಹೇಳತ್ತಿ ಅಂತಾನೆ, ಬರೋದೇ ಇಲ್ಲ. ಹ್ಞೂ ಅವನು ಹಂಗೇನೆ ನಮ್ಮ ಹೇಮುನಂಗೆ ಹೊಂದ್ಕೆಮಲ್ಲ. ಹ್ಞೂ ಅವನು ನಮ್ಮನು ಇವನು ಚೆನ್ನಾಗಿ ಹೊಂದ್ಕೆಂಬ್ತಾನೆ ಅಂತ ಅನ್ಕಂಡು ನಾನು ಒಂದಿಟ್ಟು ಹೊಂದ್ಕೆಮಲ್ಲ.
ಏ ಹುಡುಗ ಎಲ್ಗೂ ಹೋಗಕ್ಕೆ ಇಷ್ಟಪಡಲ್ಲ. ಹ್ಞೂ ಸುಮ್ಮ ಉಂಡಿ ತಗೊಂಡು ಸುಮ್ಮನೆ ಅಲ್ಲೇ ಇರಕ್ಕೆ ನೋಡ್ತಾನೆ. ಹ್ಞೂ ನಾವು ಅಲ್ಗೋ ಕರೆದ್ವಿ, ಬಾರಪ್ಪ ನಿಮ್ಮ ಅಕ್ಕನೂ ಬರ್ತಾಳೆ ಅಂತ ಹೇಳಿ ಕರೆದ್ವಿ. ಏ ಇಲ್ಲ ಕಣಪ್ಪ, ನಾವು ಬರಲ್ಲ, ನಾನು ಬರಲ್ಲ ಅಂತ ಅಂತ ಅಂದ. ಅದಕ್ಕೆ ಅಂತ ಏ ಬಿಡತ್ತ ಅಂತ ಬಿಟ್ಟ, ಅದೇ ಬಂದ್ವತ್ತ. ಹ್ಞೂ.
ರೀತಾ, ನನ್ನ ತಮ್ಮ, ತಮ್ಮನ ಹೆಂಡ್ತಿ, ತಮ್ಮನ ಮಗಳು ಎಲ್ಲರೂ ನಮ್ಮ ಮನೆಗೆ ಬಂದಿರೋದಕ್ಕೆ ಎಷ್ಟು ಉರ್ಕೊಂಡವಳ ಏನೋ. ನಾನು ಬರ್ರಿ ಅಂತೇಳಿ ಫೋನ್ ಮಾಡಿದ್ದೆ, ಅದಕ್ಕೆ ಬಂದವ್ರೆ. ಅಲ್ಲಿಗೆ ಬೇರೆ ಹೋಗಿ ಬರ್ಬೇಕು ಇವಾಗ. ನಮ್ಮ ನಿಯಮನ ಕೊಡ್ತಾ ಇದೀವಲ್ಲ, ಅವ್ರ ಮನೆಗೆ ಬೇರೆ ಹೋಗಿ ಬರ್ಬೇಕು ನಾವು. ಅದಕ್ಕೆ ನನ್ನ ತಮ್ಮ, ತಮ್ಮನ ಹೆಂಡ್ತಿನ ಎಲ್ಲರನ್ನೂ ಕರೆಸ್ಕೊಂಡಿದ್ದೀನಿ. ಅಲ್ಲಿಗೆ ಬೇರೆ ಹೋಗಿ ಒಂದಿನ ನಾವು ನೋಡ್ಕೊಂಬರ್ಬೇಕು. ಅದಕ್ಕಾಗಿನ ಭಾನುವಾರ ದಿನ ಹೋಗೋಣ ಅಂತ ಡೇಟ್ ಫಿಕ್ಸ್ ಮಾಡಿ ಮದುವೆ ಮಾಡ್ಬೇಕು ಬೇಗ ಅರ್ಜೆಂಟ್. ಅದಕ್ಕೋಸ್ಕರ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.